ನಮಸ್ಕಾರ, Ashwaveega News ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಹೆದರುವವರಿಗೆ ಹೆದರಿಸಿ, ನಮಗೆ ಅಲ್ಲ. ಯುದ್ಧಕ್ಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ. ಅಮೆರಿಕಾಗೆ ವಾರ್ನಿಂಗ್ ಕೊಟ್ಟ ಇರಾನ್ನ ಅಲಿ ಖಮೇನಿ. ಮುಂದಿನ ವಾರ ನಾನೇನು ಮಾಡ್ತೀನೋ ಗೊತ್ತಿಲ್ಲ, ಗುಡ್ ಲಕ್ ಖಮೇನಿ ಎಂದು ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ. ಇತ್ತ Iran ಮೇಲೆ ಇಸ್ರೇಲ್ ಮತ್ತೆ ಏರ್ ಸ್ಟ್ರೈಕ್. 20ಕ್ಕೂ ಹೆಚ್ಚು ಸೇನಾ ನೆಲೆ ಗುರಿಯಾಗಿಸಿ ಅಟ್ಯಾಕ್. 60 ಫೈಟರ್ ಜೆಟ್ ಬಳಸಿ ಇಸ್ರೇಲ್ ಮೇಲೆ ಏರ್ ಸ್ಟ್ರೈಕ್. ಮತ್ತೊಂದೆಡೆ ಟೆಲ್ ಅವೀವ್ ಮೇಲೆ ಇರಾನ್ನಿಂದಲೂ ದಾಳಿ. ಸರ್ಕಾರ ಮನೆ ಬಾಗಿಲಿಗೆ ಬಂದು ಕಾಪಾಡಿದೆ. ಇರಾನ್ನಲ್ಲಿ ಸಿಲುಕಿದ್ದ ಭಾರತೀಯರು ವಾಪಸ್. ಇಂದು ಇಸ್ರೇಲ್ನಲ್ಲಿ ಸಿಲುಕಿದ್ದ ಕನ್ನಡಿಗರು ರಿಟರ್ನ್. ಮಲೆನಾಡು ಕರಾವಳಿಯಲ್ಲಿ ಮುಂಗಾರು ಅಬ್ಬರ. ಮಳೆಗೆ ಸಾಗರದ ಸುಳ್ಳಳ್ಳಿ ಗ್ರಾಮದ ರಸ್ತೆ ಸಂಪರ್ಕ ಕಡಿತ. ಒಂದು ವಾರದಿಂದ ಶಾಲೆಗೆ ತೆರಳದ ಮಕ್ಕಳು. Iran ಮತ್ತು ಇಸ್ರೇಲ್ ನಡುವೆ ಯುದ್ಧದ ವಾತಾವರಣ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಈ ಮಧ್ಯದಲ್ಲಿ Iran ವಿರುದ್ಧ ಅಮೆರಿಕ ತನ್ನ ಯುದ್ಧವನ್ನು ಘೋಷಿಸುವ ಹಂತದಲ್ಲಿದೆ. ಬೇಷರತ್ ಶರಣಾಗಿ ಎಂದಂತಹ ಅಮೆರಿಕ ವಿರುದ್ಧ Iran ಗುಡುಗಿದೆ. ಹೆದರುವವರಿಗೆ ಹೆದರಿಸಿ, ನಮಗೆ ಅಲ್ಲ ಎಂದಿದ್ದಾರೆ ಅಲಿ ಖಮೇನಿ. ಯುದ್ಧಕ್ಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ, ಹುಷಾರಂತ ಎಚ್ಚರಿಸಿದ್ದಾರೆ ಅಲಿ ಖಮೇನಿ. ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕಕ್ಕೆ. ಅಮೆರಿಕ ಕೂಡ ದೊಡ್ಡ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Iran ಬಗ್ಗೆ ಚೆನ್ನಾಗಿ ಬಲ್ಲವರು ಬೆದರಿಕೆ ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಬೇಷರತ್ ಶರಣಾಗಿ ಎಂದಂತಹ ಅಮೆರಿಕ ವಿರುದ್ಧ ಗುಡುಗಿದ್ದಾರೆ. ಹೆದರುವವರಿಗೆ ಹೆದರಿಸಿ, ನಮಗೆ ಅಲ್ಲ ಅನ್ನುವಂತಹ ರೀತಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಖಮೇನಿ. ಯುದ್ಧಕ್ಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ, ಹುಷಾರಾಗಿರಿ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ವಿರುದ್ಧ ಯುದ್ಧಕ್ಕೆ ಬಂದರೆ ಪರಿಣಾಮ ಸರಿಯಾಗಿರೋದಿಲ್ಲ. ನಮ್ಮ ಒಂದು ತಾಕತ್ತನ್ನ ಬಲ್ಲಂಥವರು ಯಾರೂ ಕೂಡ ನಮ್ಮ ವಿರುದ್ಧ ಯುದ್ಧವನ್ನ ಮಾಡೋದಿಲ್ಲ. ನೋಡೇ ಬಿಡೋಣ, ಯುದ್ಧಕ್ಕೆ ಬಂದರೆ ನಾವು ಕೂಡ ಸಿದ್ಧರಿದ್ದೇವೆ ಅನ್ನುವಂಥ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ. ಅಮೆರಿಕ ಇನ್ನೇನು ಯಾವ ಕ್ಷಣದಲ್ಲಿ ಬೇಕಾದರೂ ಯಾವತ್ತು ಬೇಕಾದರೂ ಯುದ್ಧವನ್ನು ಘೋಷಿಸಬಹುದು ಇರಾನ್ನ ವಿರುದ್ಧ. ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾನೆ ಬಂದಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಈ ಮಧ್ಯದಲ್ಲಿ ಒಂದು ಎಚ್ಚರಿಕೆಯನ್ನು ರವಾನಿಸಿದ್ದಾರೆ ಅಲಿ ಖಮೇನಿ ಅವರು, ಇರಾನ್ನ ಸರ್ವೋಚ್ಚ ನಾಯಕ. ಅಮೆರಿಕ ಏನಾದರೂ ನಮ್ಮ ವಿರುದ್ಧ ಯುದ್ಧಕ್ಕೆ ಬಂದರೆ ದೊಡ್ಡ ಪರಿಣಾಮವನ್ನು ಎದುರಿಸಬೇಕಾಗತ್ತೆ. ಇರಾನ್ನ ಬಗ್ಗೆ ಚೆನ್ನಾಗಿ ಗೊತ್ತಿರುವಂಥವರು, ನಮ್ಮ ಶಕ್ತಿ ಗೊತ್ತಿರುವಂಥವರು, ನಮಗೆ ಯಾರೂ ಬೆದರಿಕೆ ಹಾಕೋದಿಲ್ಲ. ಆದರೆ ಇದೀಗ ಅಮೆರಿಕ ಆ ಕೆಲಸವನ್ನು ಮಾಡ್ತಾ ಇರುವಂಥದ್ದು. If in case America ಏನಾದರೂ ನಮ್ಮ ವಿರುದ್ಧ ಯುದ್ಧಕ್ಕೆ ಬಂದರೆ ಖಂಡಿತವಾಗಿಯೂ ಅದರ ಪರಿಣಾಮ ಸರಿ ಇರೋದಿಲ್ಲ, ಅದರ ಪರಿಣಾಮವನ್ನು ಅಮೆರಿಕ ಎದುರಿಸಲೇಬೇಕಾಗುತ್ತೆ ಎನ್ನುವಂಥ ರೀತಿಯಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ. ಈ ಮಧ್ಯದಲ್ಲಿ ಇಸ್ರೇಲ್ ಕೂಡ ನಿರಂತರವಾದಂಥ ದಾಳಿ ನಡೆಸ್ತಾನೆ ಇದೆ. ಇಸ್ರೇಲ್ ಬೆಂಬಲಕ್ಕೆ ಅಮೆರಿಕ ನಿಂತಿರುವಂಥದ್ದು. ಅಮೆರಿಕ ಇರಾನ್ನ ವಿರುದ್ಧ ಯಾವುದೇ ಕ್ಷಣಕ್ಕೂ ಬೇಕಾದರೂ ಯುದ್ಧವನ್ನು ಘೋಷಿಸಬಹುದು. ಬೇಷರತ್ ಶರಣಾಗಿ ಅಂತ ಹೇಳಿ IRAN ಶರಣಾಗಬೇಕೆಂದು ಟ್ರಂಪ್ ಒತ್ತಾಯಿಸ್ತಾ ಇದ್ದಾರೆ. ನಮ್ಮ ಇತಿಹಾಸದ ಬಗ್ಗೆ ತಿಳಿದಿರುವವರು ಹೀಗೆ ಮಾತನಾಡುವುದಿಲ್ಲ. ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇಸ್ರೇಲಿಗರ ಮೇಲೆ ಯಾವುದೇ ಕಾರಣಕ್ಕೂ ಕರುಣೆ ಇಲ್ಲ ಅಂತ ಹೇಳಿದ್ದಾರೆ. ಅಮೆರಿಕ ವಿರುದ್ಧ IRAN ದೃಢವಾಗಿ ನಿಲ್ಲುತ್ತದೆ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಗುಡುಗಿದ್ದಾರೆ ಸರ್ವೋಚ್ಚ ನಾಯಕ ಅಲಿ ಖಮೇನಿ, ಇರಾನ್ನ ನಾಯಕ ಅಲಿ ಖಮೇನಿ. IRAN ಸಂಪೂರ್ಣವಾಗಿ ಶರಣಾಗಬೇಕೆಂದು ಟ್ರಂಪ್ ಒತ್ತಾಯಿಸ್ತಾ ಇದ್ದಾರೆ. ನಮ್ಮ ಇತಿಹಾಸದ ಬಗ್ಗೆ ತಿಳಿದಿರುವವರು ಹೀಗೆ ಮಾತನಾಡುವುದಿಲ್ಲ. ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಇಸ್ರೇಲ್ ಮತ್ತು IRAN ನಡುವೆ ನಡೀತಾ ಇರುವಂತಹ ಯುದ್ಧದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇಸ್ರೇಲ್ ಮೇಲೆ ಕರುಣೆ ಎನ್ನುವುದನ್ನು ತೋರಿಸೋದೇ ಇಲ್ಲ. ನಾವು ಕೂಡ ಸಿದ್ಧರಿದ್ದೇವೆ, ನಾವು ಕೂಡ ಅದೇ ಪರಿಣಾಮವಾಗಿ ಯುದ್ಧವನ್ನು ಮಾಡ್ತೇವೆ. ಇನ್ನು ಇತ್ತ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷ ಒಂದು ಎಚ್ಚರಿಕೆಯನ್ನು ಕೊಡ್ತಾನೆ ಬಂದರು. IRAN ಅಣುಸ್ಥಾವರ, ಅಣು ಉತ್ಪಾದನೆ ವಿಚಾರವಾಗಿ ಯಾವುದೇ ರೀತಿಯಾದಂಥ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ, ಆ ರೀತಿಯಾದಂಥ ಹಕ್ಕು ಇಲ್ಲ ಯಾವುದೇ ದೇಶಕ್ಕೆ ಮಾಡೋದಕ್ಕೆ. ಈ ವಿಚಾರವಾಗಿ ನಾವು ಅವರ ವಿರುದ್ಧ ಯುದ್ಧವನ್ನು ಮಾಡ್ತೇವೆ ಅಂತ ಹೇಳ್ತಾನೆ ಬಂದರು, ಯುದ್ಧವನ್ನು ಮಾಡಬಹುದು ಎಚ್ಚರಿಕೆಯನ್ನು ಕೊಡ್ತಾನೆ ಬಂದರು ಡೊನಾಲ್ಡ್ ಟ್ರಂಪ್. ಇದೀಗ ಅವರು ಶರಣಾಗತಿ ಆಗಬೇಕು ಅನ್ನುವಂಥ ರೀತಿ, ಬೇಷರತ್ ಯಾವುದೇ ರೀತಿಯಾದಂಥ ಕಂಡೀಷನ್ಸ್ ಇಲ್ಲದೆ ನೀವು ಶರಣಾಗಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಕ್ಯಾರೆ ಅಂದಿಲ್ಲ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಗುಡುಗಿದ್ದಾರೆ. ಅಮೆರಿಕ ಅಧ್ಯಕ್ಷ ಇಷ್ಟೆಲ್ಲದರ ನಡುವೆ ಅವರು ಕೂಡ ಒಂದು ವ್ಯಂಗ್ಯ ಆಡಿದ್ದಾರೆ, ಟಾಂಟ್ ಕೊಟ್ಟಿದ್ದಾರೆ ಇರಾನ್ನ ಸರ್ವೋಚ್ಚ ನಾಯಕರಿಗೆ. ಮುಂದಿನ ವಾರ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅನ್ನುವಂಥ ರೀತಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಇರಾನ್ನ ಸರ್ವೋಚ್ಚ ನಾಯಕ ಎಚ್ಚರಿಕೆ ಕೊಟ್ಟಂತಹ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿದ್ದಾರೆ. ಇರಾನ್ಗೆ ಡೆಡ್ಲೈನ್ ಕೊಟ್ಟಂತಹ ಅಮೆರಿಕ ಅಧ್ಯಕ್ಷ ಟ್ರಂಪ್ ಶರಣಾಗತಿ ಎಚ್ಚರಿಕೆಗೆ ಬೆಲೆ ಕೊಡದ IRAN ಮೇಲೆ ಕಿಡಿಕಾರಿದ್ದಾರೆ ಡೊನಾಲ್ಡ್ ಟ್ರಂಪ್. ಮುಂದಿನ ವಾರ ದೊಡ್ಡ ಘಟನಾವಳಿ ನಡೆಯಲಿದೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ ಟ್ರಂಪ್. ಆದರೆ ಅದೇನೆಂದು ನನಗೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಟ್ರಂಪ್.
ಕಳೆದ ವಾರಕ್ಕೂ ಈ ವಾರಕ್ಕೂ ಪರಿಸ್ಥಿತಿ ಬದಲಾಗಿದೆ. ಮುಂದಿನ ವಾರ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಗುಡ್ ಲಕ್ ಖಮೇನಿ ಎಂದು ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ ಆಡಿದ್ದಾರೆ. Iran ಮೇಲೆ ಯುದ್ಧದ ಸುಳಿವು ಕೊಟ್ಟ ಅಮೆರಿಕ ಅಧ್ಯಕ್ಷ. ಮುಂದಿನ ವಾರ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇತ್ತ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅಮೆರಿಕ ಕೊಟ್ಟಂಥ ಎಚ್ಚರಿಕೆಗೆ ತನ್ನದೇ ಆದಂಥ ರೀತಿಯಲ್ಲಿ ಟಾಂಟ್ ಕೊಟ್ಟಿದ್ದಾರೆ. ಅವರು ಕೂಡ ಒಂದು ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾರೆ. ಇದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವ್ಯಂಗ್ಯ ಆಡಿದ್ದಾರೆ. ಆದರೆ ಬಹಳ ದೊಡ್ಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ವಾರ ಒಂದು ದೊಡ್ಡ ಘಟನೆ ನಡೆಯಲಿದೆ, ಅದೇನು ಅಂತ ನನಗೆ ಗೊತ್ತಿಲ್ಲ, ಏನೋ ಒಂದಾಗುತ್ತೆ, ಗುಡ್ ಲಕ್ ಖಮೇನಿ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯ ಆಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಇತ್ತ G7 ಶೃಂಗಸಭೆಯಿಂದ ಸಭೆಯನ್ನು ಮೊಟಕುಗೊಳಿಸಿ ಬಹಳ ಆತುರಾತುರದಲ್ಲಿ ಹೋದರು. ಏನೋ ಒಂದು ಮೀಟಿಂಗ್ ಇದೆ, ನನಗೆ ಬಹಳ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ. ತದನಂತರದಲ್ಲಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡ್ತಾ ಹೋದರು ಡೊನಾಲ್ಡ್ ಟ್ರಂಪ್, ಶರಣಾಗತಿ ಆಗಬೇಕು Iran, ಯಾವುದೇ ಷರತ್ತುಗಳಿಲ್ಲದೆ ಶರಣಾಗತಿ ಆಗಬೇಕು, ಇದನ್ನು ಈ ಕೂಡಲೇ ನಿಲ್ಲಿಸಬೇಕು, ಈ ರೀತಿಯಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಹೋದರು. ಇತ್ತ ಅಮೆರಿಕ ರಾಯಭಾರ ಕಚೇರಿಯನ್ನು ಬಂದ್ ಮಾಡಿಸಿದ್ರು. ಈ ಮಧ್ಯದಲ್ಲಿ ಖಮೇನಿ ಕೊಟ್ಟಂತಹ ಎಚ್ಚರಿಕೆಗೆ ಇದೀಗ ಡೊನಾಲ್ಡ್ ಟ್ರಂಪ್ ದೊಡ್ಡದೊಂದು ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ವಾರ ಏನು ಬೇಕಾದರೂ ಆಗಬಹುದು ಅನ್ನುವಂಥ ರೀತಿ
Mr. President, on Iran, if regime change does happen there, if the regime falls, do you have a plan to what you think would happen there?
I have a plan for everything, but we'll see what happens.
What
We've got a ways to go.
Do
They should have, look, they should have made the deal. I had a great deal for them. They should have made that deal. 60 days we talked about it, and in the end they decided not to do it, and now they wish they did it. And they want to meet, but it's a little late to meet, but they want to meet. And they want to come to the White House. They'll even come to the White House. So we'll see. I may do that. But it's a shame it wasn't, could have been done the easy way.
you think the regime there could fall?
Sure. Anything could happen.
Say good luck.
When does your patience run out with Iran?
And what is the end game?
Say it.
When does your patience run out?
It's already run out. That's why we're doing what we're doing.
Do you think you could take out the enrichment facility?
Yeah, they had 60 days and a big, 60 days, plenty of time. And they made a mistake, honestly.
Mr. President, if the U.S. does strike nuclear facilities,
Their country's in ruins. So many people are dead that shouldn't be dead. It's a very sad thing. Let's watch this. Say good luck.
When does your patience run out with Iran?
and what is the end game?
Say it.
Details ಕೊಡ್ತಾ ಹೋಗ್ತಾರೆ ನ್ಯೂಸ್ ಡೆಸ್ಕ್ನಿಂದ ನಮ್ಮ ಪ್ರತಿನಿಧಿ ವಿನೋದ್. ವಿನೋದ್, ಇತ್ತ ಇಸ್ರೇಲ್ ಮತ್ತು Iran ನಡುವೆ ಯುದ್ಧ, ಅಮೆರಿಕಾದ ಒಂದು ಎಚ್ಚರಿಕೆ ಶರಣಾಗತಿ ಆಗಬೇಕು ಅಂತ ಇರಾನ್ಗೆ. ಈ ನಡುವೆ ಅಲಿ ಖಮೇನಿ ನಾವು ಇದಕ್ಕೇನು ಕ್ಯಾರೆ ಅನ್ನೋದಿಲ್ಲ, ನಾವು ಕೂಡ ಸನ್ನದ್ಧರಿದ್ದೇವೆ, ದೊಡ್ಡ ಪರಿಣಾಮ ಉಂಟಾಗಬಹುದು ಅಂತ ಹೇಳಿದ್ದಾರೆ. ಇದಕ್ಕೆ ವ್ಯಂಗ್ಯ ಆಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಯಾವುದೇ ಒಂದು ಕ್ಷಣದಲ್ಲೂ ಮುಂದಿನ ವಾರದಲ್ಲಿ ದೊಡ್ಡ ಘಟನೆ ಆಗಬಹುದು, ಗುಡ್ ಲಕ್ ಖಮೇನಿ ಅಂತ ಹೇಳಿದ್ದಾರೆ. ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, Iran ಮತ್ತೆ ಇಸ್ರೇಲ್ ಮಧ್ಯೆ ಏನು ಈ ಒಂದು ಸಂಘರ್ಷ ನಡೀತಿದೆ, ಈ ಒಂದು ಸಂಘರ್ಷ ಒಂದು ಪಾಶ್ಚಿಮಾತ್ಯ ದೇಶಗಳಿಗೆ ಮತ್ತೆ ಮುಸ್ಲಿಂ ರಾಷ್ಟ್ರಗಳ ಒಂದು ಪ್ರತಿಷ್ಠೆಯ ಒಂದು ಸಂಘರ್ಷ ಆಗಿದೆ. ಯಾಕಂದ್ರೆ ಒಂದು ಕಡೆ ಮುಸ್ಲಿಂ ರಾಷ್ಟ್ರಗಳು ಒಂದು ಇರಾನ್ಗೆ ಸಪೋರ್ಟ್ ಮಾಡಿದ್ರೆ, ಇಸ್ರೇಲ್ಗೆ ಒಂದು ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತೆ ಕ್ರಿಶ್ಚಿಯನ್ ರಾಷ್ಟ್ರಗಳು ಸಪೋರ್ಟ್ ಮಾಡ್ತವೆ. ಸೊ ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ಆಯ್ತಲ್ಲ, ಅದೇ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತಾ ಅನ್ನೋ ಒಂದು ಪ್ರಶ್ನೆಗಳು ಉದ್ಭವ ಆಗಿದೆ. ಅದರ ಬೆನ್ನಲ್ಲೇ ಯಾಕೆ ಈ ತರ ಚರ್ಚೆ ಆಗಿದೆ ಅಂದ್ರೆ, ಒಂದು ಎರಡನೇ ವರ್ಲ್ಡ್ ವಾರಲ್ಲೂ ಸಹ ಒಂದು ಇದೇ ರೀತಿ ಒಂದು ಬಣಗಳು ಉದ್ಭವ ಆಗಿದೆ, ಈಗಲೂ ಸಹ ಒಂದು ಅದೇ ರೀತಿ ಆಗಿದೆ. ಸೊ ಹೀಗಾಗಿ ಒಂದು ಕಡೆ ಇಸ್ರೇಲ್ಗೆ ಒಂದು ಅಮೆರಿಕ ಸಪೋರ್ಟ್ ಮಾಡೋದಾಗ್ಲಿ, ಜೊತೆಗೆ ಪಾಶ್ಚಿಮಾತ್ಯ ದೇಶಗಳು ಸಪೋರ್ಟ್ ಮಾಡೋದಾಗ್ಲಿ ನಾವು ನೋಡಿದ್ರೆ, ಈಗಾಗಲೇ ಇಸ್ರೇಲ್ ಸಹ ಒಂದು ಕಟ್ಟು ಅಂದ್ರೆ ಒಂದು ಟೊಂಕ ಕಟ್ಟಿ ನಿಂತಿದೆ, ಹೇಗಾದ್ರೂ ಮಾಡಿ ನಾವು Iran ಇಸ್ರೇಲ್ ಬಗ್ಗು ಬಡಿಲೇಬೇಕು ಅಂದ್ಬಿಟ್ಟು. ಅದರ ಜೊತೆಗೆ Iran ಸಹ ಒಂದು ಅಷ್ಟೇ ಪ್ರಮಾಣದಲ್ಲಿ ಎದೆ ಸೆಟಿಸಿ ನಿಂತಿದೆ ಅಂತ ಹೇಳಲಾಗ್ತದೆ. ಈ ಒಂದು ಬೆನ್ನಲ್ಲಿ ನಾವು ಮೊನ್ನೆ G7 ಶೃಂಗಸಭೆಯಲ್ಲಿ ಒಂದು ಡೊನಾಲ್ಡ್ ಟ್ರಂಪ್ ಭಾಗಿಯಾಗ್ತಾರೆ. ಆ ಒಂದು ಸಂದರ್ಭದ ಅರ್ಧಕ್ಕೆ ಮೊಟಕುಗೊಳಿಸಿ ಆ ಒಂದು ವಾಷಿಂಗ್ಟನ್ DC ಹೋಗ್ತಾರೆ. ಅದಾದ ಒಂದು 2 ಡೇಸ್ಗೆ ಅಂದ್ರೆ ನಿನ್ನೆ ಒಂದು ಅಮೆರಿಕದಲ್ಲಿ ಒಂದು ಉನ್ನತ ಮಟ್ಟದ ಹೈ ವೋಲ್ಟೇಜ್ ಸಭೆಯನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ನ್ಯಾಷನಲ್ ಗಾರ್ಡ್ಗಳ ಸಭೆ ಮಾಡಿದಾದ್ಮೇಲೆ ಒಂದು ಮಾಹಿತಿಯನ್ನು ನೀಡ್ತಾರೆ. ಅಂದ್ರೆ ಮುಂದಿನ ವಾರ, ಈ ವಾರ ಇದ್ದಕ್ಕೂ ಮುಂದಿನ ವಾರ ಇರುವಂತ ಪರಿಸ್ಥಿತಿಗೂ ಅತ್ಯಂತ ಜನರ ವ್ಯತ್ಯಾಸ ಆಗುತ್ತೆ, ಮುಂದಿನ ವಾರ ಏನಾಗುತ್ತೆ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ಮಾರ್ಮಿಕವಾಗಿ ಹೇಳ್ತಾರೆ. ಸೊ ಹೀಗಾಗಿ ಈ ಒಂದು ಮಾರ್ಮಿಕ ನುಡಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಒಂದು ಇಸ್ರೇಲ್ ಅಂದ್ರೆ Iran ಮೇಲೆ ಒಂದು ದಾಳಿ ಮಾಡೋದು ಶತಸಿದ್ಧ ಅಂತ ಒಂದು $1 ಮಿಲಿಯನ್ ಪ್ರಶ್ನೆ. ಆದ್ರೆ ಮತ್ತೊಂದು ಕಡೆ ಅಮೆರಿಕದಿಂದ F-22 ಅಂದ್ರೆ 6ನೇ ತಲೆಮಾರಿನ F-22 ಒಂದು 12 ಯುದ್ಧ ವಿಮಾನಗಳು, ಮತ್ತೆ ಕಳೆದ ಒಂದು 2 ದಿನಗಳ ಹಿಂದಷ್ಟೇ ಒಂದು ಫೈಟರ್ ಜೆಟ್ಗಳು, ಮತ್ತೆ ಸಮುದ್ರ ಮಾರ್ಗವಾಗಿ ಫೈಟರ್ ಜೆಟ್ ಹೊತ್ತೊಯ್ಯತಕ್ಕಂತ ಒಂದು ಶಿಪ್ಗಳು ಸಹ ಒಂದು ಈಗಾಗಲೇ ತೆರಳುತ್ತಿದೆ. ಸೊ ಹೀಗಾಗಿ ಈಗ ಒಂದು ಕಡೆ Iran ಮತ್ತೆ ಇಸ್ರೇಲ್ ಸಂಘರ್ಷ ಎಷ್ಟು ಬಹುಮುಖ್ಯವಾಗಿ ಪಾತ್ರವನ್ನು ವಹಿಸಿದೆಯೋ, ಅದೇ ರೀತಿ Iran ಮತ್ತು ಅಮೆರಿಕ ಈ ಒಂದು ಎರಡು ದೇಶಗಳ ಪ್ರತಿಷ್ಠೆ ಈಗಾಗಲೇ ಜಗತ್ತಿನಾದ್ಯಂತ ಒಂದು ಪಬ್ಲಿಕ್ ಆಗ್ಬೇಕಾಗಿದೆ. ಸೊ ಹೀಗಾಗಿ ಈಗ ಒಂದು ಕಡೆ Iran ಮತ್ತು ಇಸ್ರೇಲ್ ಒಂದು ಯುದ್ಧ ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಇರಾನ್ಗೆ ಮತ್ತೆ ಅಮೆರಿಕಗೆ ಎರಡು ಪ್ರತಿಷ್ಠೆಗಳಾಗಿದೆ. ಸೊ ಹೀಗಾಗಿ ಈಗ ನೇರ ನೇರ ಅಮೆರಿಕ ಮತ್ತು Iran ಒಂದು ಸಂಘರ್ಷ ಮಾಡುತ್ತಾ ಅನ್ನೋದು ಕಾದ್ ನೋಡ್ಬೇಕಿದೆ. ಆದ್ರೆ ಇಷ್ಟೆಲ್ಲ ನಡೀತಾ ಇದ್ರು ಸಹ ಒಂದು Iran ಯಾವುದೇ ರೀತಿ ಹೆದರ್ತಾ ಇಲ್ಲ. Iran ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಂದ್ರೆ ನಾವು ಯಾವುದೇ ರೀತಿ ಶರಣಾಗಲ್ಲ, ನಮ್ಮ ಇತಿಹಾಸ ಬಲ್ಲವರು ಯಾರು ಈ ತರ ಮಾತು ಹೇಳಲ್ಲ ಅಂದ್ಬಿಟ್ಟು ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ.
Okay,
Santosh.
yes, thank you Vinod ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇತ್ತ ಇಸ್ರೇಲ್ ಮತ್ತು Iran ನಡುವೆ ಯುದ್ಧದ ವಾತಾವರಣ ದಿನದಿಂದ ದಿನಕ್ಕೆ ಭೀಕರವಾಗ್ತಾ ಇದೆ. Iran ಮೇಲೆ ದಾಳಿಯನ್ನ ತೀವ್ರಗೊಳಿಸಿದೆ ಇಸ್ರೇಲ್ ಸೇನೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. 20ಕ್ಕೂ ಹೆಚ್ಚು ಸೇನಾ ನೆಲೆಯನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ಅಟ್ಯಾಕ್ ಮಾಡಿರುವಂಥದ್ದು. 60 ಫೈಟರ್ ಜೆಟ್ ಬಳಸಿ Iran ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ.
ಇಸ್ರೇಲ್ನ ಪ್ರತೀಕಾರದ ದಾಳಿಗೆ ತತ್ತರಿಸಿ ಹೋಗಿದೆ Iran. ಅಕ್ಷರಶಃ ತತ್ತರಿಸಿದೆ Iran. ಯುದ್ಧ ವಿಮಾನ ಸೇರಿ ವಾಯುನೆಲೆಗಳನ್ನು ಉಡೀಸ್ ಮಾಡಲಾಗಿದೆ. ಟೆಹರಾನ್ ಸೇರಿ ಹಲವು ನಗರಗಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇಸ್ರೇಲ್. ಇಸ್ರೇಲ್ ಕೂಡ ತನ್ನ ಯುದ್ಧವನ್ನ ತೀವ್ರಗೊಳಿಸಿರುವಂಥದ್ದು. ನಿರಂತರವಾದಂಥ ಏರ್ ಅಟ್ಯಾಕ್, ಮಿಸೈಲ್ ಅಟ್ಯಾಕ್ಸ್ ನಡೀತಾನೆ ಇದೆ. 60 ಫೈಟರ್ ಜೆಟ್ಗಳನ್ನು ಬಳಸಿ ಏರ್ ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು. ಅಕ್ಷರಶಃ ತತ್ತರಿಸಿ ಹೋಗಿದೆ Iran ಈ ಒಂದು ವಿಚಾರವಾಗಿ. ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು, ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡ್ತಾನೆ ಇದೆ. 60 ಫೈಟರ್ ಜೆಟ್ಗಳನ್ನು ಬಳಸಿ ಟೆಹರಾನ್, ಇರಾನ್ನ ರಾಜಧಾನಿ ಟೆಹರಾನ್ ಅನ್ನು ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂತಹ ಅಟ್ಯಾಕ್. ಇಸ್ರೇಲ್ ಏರ್ ಸ್ಟ್ರೈಕ್ 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕ ಟಾರ್ಗೆಟ್ ಮಾಡಲಾಗಿದೆ ಇಸ್ರೇಲ್ನಿಂದ. ಇಸ್ರೇಲ್ ದಾಳಿಗೆ 3 ಹೆಲಿಕಾಪ್ಟರ್ಗಳು ಉಡೀಸಾಗಿದ್ದಾವೆ. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ಕೂಡ ನಾಶ ಮಾಡಲಾಗಿದೆ. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವು ಧ್ವಂಸ ಮಾಡಲಾಗಿದೆ. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ತತ್ತರಿಸಿ ಹೋಗಿದೆ Iran. ಇಸ್ರೇಲ್ನ ಏರ್ ಸ್ಟ್ರೈಕ್ನಲ್ಲಿ 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕವನ್ನು ಟಾರ್ಗೆಟ್ ಮಾಡಿಕೊಂಡಿದೆ ಇಸ್ರೇಲ್. ಇಸ್ರೇಲ್ನ ದಾಳಿಗೆ 3 ಹೆಲಿಕಾಪ್ಟರ್ಗಳು ಉಡೀಸಾಗಿದ್ದಾವೆ. ಯುದ್ಧೋಪಕರಣಗಳ ಘಟಕ ಮತ್ತು ಅಣ್ವಸ್ತ್ರಗಾರವನ್ನ ಇಸ್ರೇಲ್ ಟಾರ್ಗೆಟ್ ಮಾಡಿರುವಂಥದ್ದು, ನಿರಂತರವಾದಂಥ ಏರ್ ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು. ಈ ಒಂದು ಏರ್ ಸ್ಟ್ರೈಕ್ಗೆ, ನಿನ್ನೆ ರಾತ್ರಿ ಆದಂಥ ಏರ್ ಸ್ಟ್ರೈಕ್ಗೆ ಇಸ್ರೇಲ್ ಮಾಡಿರುವಂಥ ದಾಳಿಯಲ್ಲಿ 3 ಹೆಲಿಕಾಪ್ಟರ್ಗಳು ಸಂಪೂರ್ಣವಾಗಿ ಧ್ವಂಸ ಆಗಿರುವಂಥದ್ದು. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿಯನ್ನು ಕೂಡ ಇಸ್ರೇಲ್ ನಾಶ ಮಾಡಿರುವಂಥದ್ದು. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವನ್ನು ಕೂಡ ಧ್ವಂಸ ಮಾಡಿರುವಂಥದ್ದು. ಒಟ್ಟಾರೆ ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್, ಇಸ್ರೇಲ್ ಮಾಡಿದಂತಹ ಏರ್ ಸ್ಟ್ರೈಕ್ ಇರಾನ್ನ ಮೇಲೆ ಅಕ್ಷರಶಃ ತತ್ತರಿಸಿ ಹೋಗಿರುವಂಥದ್ದು. 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿರುವಂಥದ್ದು. ಒಟ್ಟಾರೆ Iran ಮೇಲೆ ಸತತವಾಗಿ ನಡೀತಾ ಇರುವಂಥದ್ದು ಏರ್ ಸ್ಟ್ರೈಕ್. ಇರಾನ್ನಲ್ಲಿ ಸಿಲುಕಿದ್ದಂತಹ ಭಾರತೀಯ ವಿದ್ಯಾರ್ಥಿಗಳು ವಾಪಸ್ಸಾಗಿದ್ದಾರೆ. ಆಪರೇಷನ್ ಸಿಂಧು ಹೆಸರಿನಲ್ಲಿ ಕೇಂದ್ರದಿಂದ ಆಪರೇಷನ್ ನಡೆಸಲಾಗಿತ್ತು. ಯುದ್ಧ ಪೀಡಿತ ಇರಾನ್ನಿಂದ ವಾಪಸ್ಸಾದಂತಹ ವಿದ್ಯಾರ್ಥಿಗಳು, ಇರಾನ್ನಿಂದ ವಾಪಸ್ಸಾದ 110 ಭಾರತೀಯ ವಿದ್ಯಾರ್ಥಿಗಳು ವಾಪಸ್ಸಾಗಿದ್ದಾರೆ ಸ್ವದೇಶಕ್ಕೆ. ವಿಶೇಷ ವಿಮಾನದ ಮೂಲಕ ದೆಹಲಿಗೆ ಆಗಮಿಸಿದ್ದಾರೆ ವಿದ್ಯಾರ್ಥಿಗಳು. ಅರ್ಮೇನಿಯಾದಿಂದ ಭಾರತಕ್ಕೆ ಆಗಮಿಸಿದ ವಿದ್ಯಾರ್ಥಿಗಳು, ಇರಾನ್ನಿಂದ ಅರ್ಮೇನಿಯಾಗೆ ಆಗಮಿಸಿದ್ದ ಸ್ಟೂಡೆಂಟ್ಸ್.
ಇರಾನ್ನಲ್ಲಿ ಸಿಲುಕಿದ್ದಂತಹ ಭಾರತೀಯ ಮೂಲದ ವಿದ್ಯಾರ್ಥಿಗಳು, ಎಸ್ ನೋಡ್ಬೋತಾ ವಿಜುವಲ್ಸ್ ಅಲ್ಲಿ ಆಪರೇಷನ್ ಸಿಂಧು ಹೆಸರಿನಲ್ಲಿ ಇರಾನ್ನ ಯುದ್ಧ ಪೀಡಿತ ಜಾಗದಲ್ಲಿ ಸಿಲುಕಿದ್ದಂತಹ ಭಾರತೀಯ ವಿದ್ಯಾರ್ಥಿಗಳನ್ನ 110 ವಿದ್ಯಾರ್ಥಿಗಳನ್ನ ಭಾರತದ ದೆಹಲಿಗೆ ಸುರಕ್ಷಿತವಾಗಿ ವಾಪಸ್ ಕರ್ಕೊಂಡು ಬರಲಾಗಿದೆ. ಆಪರೇಷನ್ ಸಿಂಧು ಹೆಸರಿನಲ್ಲಿ ಅರ್ಮೇನಿಯಾ ಮೂಲಕ ಭಾರತೀಯ ಮೂಲದ 110 ವಿದ್ಯಾರ್ಥಿಗಳು, ಬಹಳಷ್ಟು ಜನ ಇರಾನ್ನಲ್ಲಿ ಸೆಟಲ್ ಆಗಿದ್ದಾರೆ. ವಿದ್ಯಾರ್ಥಿಗಳಿರಬಹುದು, ಕಾರ್ಮಿಕರಿರಬಹುದು, ಇಂಜಿನಿಯರ್ಗಳಿರಬಹುದು, ಎಲ್ಲರೂ ಒಂದು ರೀತಿಯಲ್ಲಿ ಭಯಭೀತರಾಗಿದ್ದರು ಇರಾನ್ನ ಮೇಲೆ ನಡೀತಾ ಇರುವಂತಹ ಯುದ್ಧದ ವಿಚಾರವಾಗಿ. ಸರ್ಕಾರ ಮನೆ ಬಾಗಿಲಿಗೆ ಬಂದು ನಮ್ಮನ್ನ ಸುರಕ್ಷಿತವಾಗಿ ಕಾಪಾಡಿದೆ. ಇರಾನ್ನಿಂದ ವಾಪಸ್ಸಾದಂತಹ ಭಾರತೀಯ ಯುವತಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೇವೆ ಅಂತ ಹೇಳಿದ್ದಾರೆ. ಇರಾನ್ನಲ್ಲಿ ಈಗ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ. ತೀವ್ರ ಸಂಘರ್ಷದಿಂದ ಜನರು ಭಯಭೀತರಾಗಿದ್ದಾರೆ. ಇರಾನ್ನಿಂದ ವಾಪಸ್ ಆಗ್ತೇವೆಂದು ಅಂದ್ಕೊಂಡಿರಲಿಲ್ಲ, ಆದರೆ ಬಹಳ ಸುರಕ್ಷಿತವಾಗಿ ನಮ್ಮನ್ನ ಕರೆತರಲಾಗಿದೆ ಅಂತ ಯುವತಿ ಹೇಳಿದ್ದಾರೆ. ಸರ್ಕಾರ ನಮಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡಿದೆ ಅಂತ ಹೇಳಿದ್ದಾರೆ. ಭಾರತಕ್ಕೆ ವಾಪಸ್ಸಾದಂತಹ ವಿದ್ಯಾರ್ಥಿಗಳಲ್ಲಿ ಒಬ್ಬರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಸರ್ಕಾರ ನಮಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡಿದೆ, ನಮ್ಮ ಮನೆ ಬಾಗಿಲಿಗೆ ಬಂದು ಯಾವುದೇ ಥರದ ಸಮಸ್ಯೆಯನ್ನು ಎದುರಿಸೋದಕ್ಕೆ ಬಿಡಲಿಲ್ಲ, ನಮ್ಮನ್ನು ಬಹಳ ಸುರಕ್ಷಿತವಾಗಿ ಕಾಪಾಡಿಕೊಂಡು ವಾಪಸ್ ಕರೆತಂದಿದ್ದಾರೆ. ಇರಾನ್ನಲ್ಲಿ ದಿನದಿಂದ ದಿನಕ್ಕೆ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ, ಬಹಳ ಕಷ್ಟ ಇದೆ ಅಲ್ಲಿನ ಪರಿಸ್ಥಿತಿ ನೋಡ್ತಾ ಹೋಗೋದಾದರೆ. ಆದರೆ ನಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಿಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಬಹಳ ಸುರಕ್ಷಿತವಾಗಿ ನಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗದೇ ಇರುವಂಥ ರೀತಿಯಲ್ಲಿ ಆಪರೇಷನ್ ಸಿಂಧು ಹೆಸರಿನಲ್ಲಿ ಇಂದು ಭಾರತದ ದೆಹಲಿಗೆ ವಾಪಸ್ ಕರ್ಕೊಂಡ್ಬಂದಿದ್ದಾರೆ. Iran ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವಂತಹ ಯುದ್ಧ ಸಂಘರ್ಷದ ವಿಚಾರದಲ್ಲಿ ಅಲ್ಲಿ ಸಿಲುಕಿದ್ದಂತಹ ಕನ್ನಡಿಗರು ಕೂಡ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. Iran ಮತ್ತು ಇಸ್ರೇಲ್ ನಡುವೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ, ಇಸ್ರೇಲ್ನಲ್ಲಿ ಸಿಲುಕಿದ್ದಂತಹ ಕನ್ನಡಿಗರು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಭಾರತಕ್ಕೆ ವಾಪಸ್ಸಾಗ್ತಾ ಇರುವಂತಹ 18 ಮಂದಿ ಕನ್ನಡಿಗರು. ಎಸ್, ಇರಾನ್ನಲ್ಲಿ ಕನ್ನಡಿಗರು ಕೂಡ ಇದ್ರು. ಬೆಳಗ್ಗೆ 11ಕ್ಕೆ ಬೆಂಗಳೂರನ್ನು ತಲುಪಲಿರುವಂತಹ ಕನ್ನಡಿಗರು, ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿಯುವಂತಹ ಕನ್ನಡಿಗರು, ಅಧ್ಯಯನಕ್ಕೆ ಎಂದು ತೆರಳಿದ್ದಂತಹ 18 ಜನರ ನಿಯೋಗ, ಅವರು ಕೂಡ ಸುರಕ್ಷಿತವಾಗಿ. WAR ಶುರುವಾಗ್ತಾ ಇದ್ದಂತೆ ಸಂಕಷ್ಟಕ್ಕೆ ಸಿಲುಕಿದ್ರಲ್ಲಿರುವಂತಹ ಕನ್ನಡಿಗರು. Iran ಮತ್ತು ಇಸ್ರೇಲ್ ನಡುವೆ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇರುವಂತಹ ಸಂಘರ್ಷ, ಈ ಮಧ್ಯದಲ್ಲಿ ಭಾರತೀಯರು ಸೇರಿದಂತೆ ಒಟ್ಟಾರೆ ಕನ್ನಡಿಗರು ಕೂಡ ಅಲ್ಲಿ ಸಿಲುಕಿದ್ರು. ಇದೀಗ ಬಹಳ ಸೇಫ್ ಆಗಿ ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ 18 ಮಂದಿ ಕನ್ನಡಿಗರು. ಇಂದು ಬೆಳಗ್ಗೆ 11 ಗಂಟೆಗೆ.
ಜೋರ್ಡಾನ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ.
ಇದು ಜೋರ್ಡನ್ ಸಿಟಿನೂ ಚೆನ್ನಾಗಿದೆ.
ಎಸ್, ನೋಡಬಹುದು, 18 ಮಂದಿ ಕನ್ನಡಿಗರು ಇಂದು ಕರ್ನಾಟಕಕ್ಕೆ ವಾಪಸ್ಸಾಗ್ತಾ ಇದ್ದಾರೆ ಭಾರತಕ್ಕೆ. ಬೆಳಗ್ಗೆ 11 ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದಾರೆ ಕನ್ನಡಿಗರು. ಇವರನ್ನು ಕೂಡ ಬಹಳ ಸುರಕ್ಷಿತವಾಗಿ ಕರೆತರಲಾಗ್ತಾ ಇದೆ ಭಾರತಕ್ಕೆ. ಒಂದು ಮನವಿಯನ್ನು ಮಾಡಿಕೊಂಡಿತ್ತು ಭಾರತ ಸರ್ಕಾರ, ಅಲ್ಲಿರುವಂಥ ಭಾರತೀಯರು ಕನ್ನಡಿಗರು ಯಾರ್ಯಾರಿದ್ದಾರೆ ಎಲ್ಲರೂ ಒಟ್ಟಾಗಿ ಸೇರಿ ಸುರಕ್ಷಿತವಾಗಿ ವಾಪಸ್ ಕಳಿಸ್ಕೊಡ್ಬೇಕು ಅನ್ನುವಂಥ ರೀತಿಯಲ್ಲಿ. ದಿನದಿಂದ ದಿನಕ್ಕೆ ಅಲ್ಲಿ WAR ನಡೀತಾ ಇದ್ದಂಗೆ ಪರಿಸ್ಥಿತಿ ಬದಲಾಗ್ತಾ ಇದೆ, ಬಹಳ ಸಂಕಷ್ಟ ಎದುರಿಸ್ತಾ ಇದ್ದಾರೆ ಅಲ್ಲಿರುವಂಥ ನಿವಾಸಿಗಳು. ಇದೀಗ ಅಲ್ಲಿರುವಂಥ ಭಾರತೀಯರು ಸೇರಿದಂತೆ ಕನ್ನಡಿಗರು ವಾಪಸ್ ಆಗ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಧಾರಾಕಾರ ಮಳೆಗೆ ಹೈರಾಣಾದ ಬೆಂಗಳೂರು ದಕ್ಷಿಣ ಕ್ಷೇತ್ರ. ಮಹಾಮಳೆಗೆ 8 ಸಾವು, 10 ಜನಕ್ಕೆ ಕೈಕಾಲು ಮುರಿ. ಬಿಬಿಎಂಪಿ ಅಧಿಕಾರಿಗಳು ಬೇಕಾಗಿದ್ದಾರೆ. ವೀಕ್ಷಿಸಿ ಮಧ್ಯಾಹ್ನ 2:27ಕ್ಕೆ.
Welcome back. Lokayukta ಅಧಿಕಾರಿಗಳ ಮೇಲೆಯೇ ಬಂದಂತಹ ಭ್ರಷ್ಟಾಚಾರ ಆರೋಪ ರಾಜ್ಯದೆಲ್ಲೆಡೆ ಸುದ್ದಿ ಮಾಡ್ತು. ಲೋಕಾಯುಕ್ತ ಅಧಿಕಾರಿಗಳ ಮೇಲೆಯೇ ಬಂದಂತಹ ಭ್ರಷ್ಟಾಚಾರ ಆರೋಪ.
ಬಂಧನ ಭೀತಿಯಿಂದ ಪಾರಾಗ್ತಾರ SP Srinath Joshi. Srinath ನಿರೀಕ್ಷಣಾ ಜಾಮೀನು ಭವಿಷ್ಯ ಹಿಂದೆ ನಿರ್ಧಾರ ಆಗಲಿದೆ. ಬಂಧನ ಭೀತಿಯಿಂದ ಕೋರ್ಟ್ಗೆ 2 ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ ಶ್ರೀನಾಥ್ ಜೋಶಿ. ಲೋಕಾಯುಕ್ತ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ನಡೆಯಲಿದೆ. ಕಾನೂನು ಕ್ರಮದಿಂದ ರಕ್ಷಣೆ ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಶ್ರೀನಾಥ್ ಜೋಶಿ. ಲೋಕಾಯುಕ್ತ SP Srinath Joshi ಅವರ ಭವಿಷ್ಯ ಇಂದೇ ನಿರ್ಧಾರ ಆಗುತ್ತಾ ಅನ್ನುವಂಥದ್ದು. ನಿರೀಕ್ಷಣಾ ಜಾಮೀನನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬಂಧನ ಭೀತಿಯಿಂದ ದೂರ ಆಗ್ತಾರಾ ನಿರೀಕ್ಷಣಾ ಜಾಮೀನನ್ನ ಪಡೆದು ಲೋಕಾಯುಕ್ತ SP Srinath Joshi ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಲೋಕಾಯುಕ್ತ ಅಧಿಕಾರಿಗಳ ಮೇಲೆಯೇ ಬಂದಂತಹ ಭ್ರಷ್ಟಾಚಾರ ಆರೋಪ. ಸೈಬರ್ ಅಧಿಕಾರಿಗಳ ಮೊರೆ ಹೋದ ತನಿಖಾಧಿಕಾರಿಗಳು ಕ್ರಿಪ್ಟೋ ಕರೆನ್ಸಿಯಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಹೂಡಿಕೆ ಮಾಡಿದ್ದಾರೆ. ಹಣದ ಮಾಹಿತಿ ಬಂದ್ರೆ ಮತ್ತೊಬ್ಬ ಅಧಿಕಾರಿಗೆ ಕಂಟಕ ಎದುರಾಗುತ್ತ? ಸೈಬರ್ ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇರುವಂತಹ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಬಂದಿರುವಂತಹ ಭ್ರಷ್ಟಾಚಾರ ಆರೋಪ. ಹಣವನ್ನು ಅವರು ಕ್ರಿಪ್ಟೋ ಕರೆನ್ಸಿಯಲ್ಲಿ ಕೋಟ್ಯಾಂತರ ರೂಪಾಯಿನ ಹೂಡಿಕೆ ಮಾಡಿರುವಂಥದ್ದು. ಇದರ ವಿಚಾರವಾಗಿ ತನಿಖೆಗೆ ಸೈಬರ್ ಅಧಿಕಾರಿಗಳ ಮೊರೆ ಹೋಗಿದ್ದಾರೆ. ಸೈಬರ್ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ ಮೇಲೆ ನಿವೃತ್ತ ಕಾನ್ಸ್ಟೇಬಲ್ ನಿಂಗಪ್ಪ ಮೂಲಕ ಹಣವನ್ನು ಹೂಡಿಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿರೋದು ಬೆಳಕಿಗೆ ಬಂದಿದೆ. ನಿಂಗಪ್ಪ ವಿಚಾರಣೆ ವೇಳೆ ಇನ್ನೊಬ್ಬ ಅಧಿಕಾರಿ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಆರೋಪಿ ಹೇಳಿದ್ದಂತಹ ಮತ್ತೊಬ್ಬ ಅಧಿಕಾರಿಯ ಪಾಲೆಷ್ಟಿದೆ ಅನ್ನುವಂಥದ್ದನ್ನು ನೋಡಬೇಕು. ಲೋಕಾಯುಕ್ತ ಹೆಸರಲ್ಲಿ ಹಣ ವಸೂಲಿ ಮಾಡಿ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿದಾರಾ? ಹಣ ಹೂಡಿಕೆ ಸಂಬಂಧ ಈಗ ಸೈಬರ್ ಅಧಿಕಾರಿಗಳ ಮೊರೆ ಹೋಗಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡೆಸ್ಕ್ ಲೈವ್ನಿಂದ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಇವರು ಪಡೆದಂತಹ ಹಣವನ್ನ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇವರು ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದೀಗ ಅಧಿಕಾರಿಗಳು ಸೈಬರ್ ಪೊಲೀಸ್ ಅವರ ಮೊರೆ ಹೋಗಿದ್ದಾರೆ. ಡೀಟೇಲ್ಸ್ ತಗೊಂಡು ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಸಂತೋಷ್, ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂಥ ಪ್ರಶ್ನೆಗೆ ಉದಾಹರಣೆಗೆ ಇದೀಗ ಪುಷ್ಟಿ ಕೊಡುವಂತೆ ಈಗ ನಡೆದಿರುವಂಥ ಇತ್ತೀಚೆಗೆ ನಡೆದಿರುವಂಥ ಬೆಳವಣಿಗೆಗಳು ಇವತ್ತು ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳಿದೆ. ಅಂದರೆ ಈಗಾಗಲೇ ಲೋಕಾಯುಕ್ತ SP 1 ಆಗಿರುವಂಥ ಶ್ರೀನಾಥ್ ಜೋಶಿ ಅವರು ನಿರೀಕ್ಷಣಾ ಜಾಮೀನಿಗೆ ಲೋಕಾಯುಕ್ತ ಸ್ಪೆಷಲ್ ಕೋರ್ಟ್ಗೆ ಹಾಕಿರುವಂಥ ಅರ್ಜಿ ಹಾಕಿರುವಂಥದ್ದು. ಮತ್ತೊಂದೆಡೆ ಕಾನೂನು ರಕ್ಷಣೆಯನ್ನು ಕೋರಿ ಹೈಕೋರ್ಟ್ ಮೆಟ್ಲನ್ನು ಕೂಡ ನಿನ್ನೆ ದಿವಸ ಏರಿರುವಂಥದ್ದು. ಹಾಗಾಗಿ ಇವತ್ತು ಎರಡೂ ಅರ್ಜಿಗಳು ಕೂಡ ವಿಚಾರಣೆಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಜೊತೆಗೆ ಈಗಾಗಲೇ ಲೋಕಾಯುಕ್ತ ಏನು ಸ್ಪೆಷಲ್ ಕೋರ್ಟಲ್ಲಿದೆ. ಇವತ್ತು ಸರಿಸುಮಾರು ಒಂದು 12 ಗಂಟೆಗೆ ಏನು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುವಂಥದ್ದು. ನಿರೀಕ್ಷಣಾ ಜಾಮೀನು ಕೊಡ್ತಾರಾ ಇಲ್ಲಿ ಬಿಡ್ತಾರಾ ಅನ್ನೋದು ಸೆಕೆಂಡರಿ. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಮಾತ್ರ ತನಿಖೆಯನ್ನ ಚುರುಕುಗೊಳಿಸಿರುವಂಥದ್ದು. ಯಾಕಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇದರಲ್ಲಿ ನೂರಾರು ಕೋಟಿ ಅಕ್ರಮವಾಗಿದೆ, ಸಾಕಷ್ಟು ಜನರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ, ಅಧಿಕಾರಿಗಳಿಗೆ ಬೆದರಿಕೆಯನ್ನು ಹಾಕಿ ಸೆಂಟ್ರಲ್ಲಿ ಬ್ರೋಕರ್ಗಳನ್ನ ಇಟ್ಕೊಂಡು ಇವರು ಹಣವನ್ನು ಗಳಿಸಿದ್ದಾರೆ, ಹಣವನ್ನು ವಸೂಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆರೋಪ ಕೂಡ ಕೇಳಿಬಂದಿತ್ತು. ಹಾಗಾಗಿ ಆ ಹಣ ವಸೂಲಿ ಮಾಡಿರುವಂಥ ಹಣ ಎಲ್ಲಿದೆ, ಎಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಏನು ನಿಂಗಪ್ಪ ಏನು ಆ ಹೇಳಿಕೆಯನ್ನು ಕೊಟ್ಟಿರ್ತಾನೆ, ಹೇಳಿಕೆ ಆಧಾರದ ಮೇಲೆ ಈಗ ಏನು ಲೋಕಾಯುಕ್ತ ಅಧಿಕಾರಿಗಳು ಸೈಬರ್ ಪೊಲೀಸರ ಮೊರೆ ಹೋಗಿರುವಂಥದ್ದು. ಯಾಕಂದ್ರೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹೂಡಿಕೆಯನ್ನು ಮಾಡಿದ್ದಾರೆ, ಯಾರ್ಯಾರು ಹೂಡಿಕೆ ಮಾಡಿದ್ದಾರೆ, ಎಷ್ಟು ಹೂಡಿಕೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಇವರು ಹೂಡಿಕೆಯನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣ ಡೀಟೇಲ್ಸ್ ತಿಳಿದುಕೊಳ್ಳೋಕೆ ಈಗ ಏನು ಸೈಬರ್ ಮೊರೆ ಲೋಕಾಯುಕ್ತ ಅಧಿಕಾರಿಗಳು ಹೋಗಿರುವಂಥದ್ದು. ಸ್ವತಃ ಕಾನ್ಸ್ಟೇಬಲ್ ನಿಂಗಪ್ಪ ಅವರು ಹೇಳಿರುವಂಥದ್ದು, ಶ್ರೀನಿವಾಸ್ ಜೋಶಿ ಒಬ್ಬರೇ ಅಲ್ಲ, ಇದ್ರ ಜೊತೆಗೆ ಇನ್ನೊಬ್ಬ IPS ಅಧಿಕಾರಿಯು ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಅದರಲ್ಲಿ ದುಡ್ಡನ್ನು ಹೂಡಿಕೆ ಮಾಡಿದ್ದಾರೆ. ಅವರು ಎಲ್ಲಿಂದ ದುಡ್ಡು ತಂದು ಹಾಕಿದ್ರು, ಜೊತೆಗೆ ಅದು ಅಕ್ರಮವಾಗಿ ಏನು ಗಳಿಕೆ ಮಾಡಿರುವಂಥ ದುಡ್ಡ ಅನ್ನೋದ್ರ ಬಗ್ಗೆ ತನಿಖೆಗೆ ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಸಂತೋಷ್.
Okay, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 080 233 22 66.